ಹಲೋ ಫ್ರೆಂಡ್ಸ್, ನಮಸ್ತೆ. ವರಲಕ್ಷ್ಮಿ ಕಿಚನ್ಗೆ ಸ್ವಾಗತ. ಈಗ ನಾನು ಬದನೆಕಾಯಿ ತೊಗರಿಬೇಳೆ ಹಾಕಿ ಬೇಳೆ ಪಪ್ಪು ಮಾಡಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ. ಬದನೆಕಾಯಿ ಬೇಳೆ ಪಪ್ಪು ಮಾಡೋಣ. ಈಗ ತೊಗರಿಬೇಳೆ ಒಂದು ಟಮ್ಲರು, ಹೆಸರು ಬೇಳೆ ಅರ್ಧ ಟಮ್ಲರ್ ಅಷ್ಟು ತಗೊಂಡಿದ್ದೀನಿ, ಎರಡು ಬದನೆಕಾಯಿ, ಎರಡು ಈರುಳ್ಳಿ, ಮೂರು ಟೊಮೊಟೊ, ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಸ್ವಲ್ಪ ಬೆಳ್ಳುಳ್ಳಿ ಶುಂಠಿ ಸ್ವಲ್ಪ, ಎಣ್ಣೆ, ಸಾಸಿವೆ, ಜೀರಿಗೆ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು ಈರುಳ್ಳಿ. ಇಂಗು ಸ್ವಲ್ಪ. ಈಗ ಮೂರು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೊಂಬಿಡೋಣ. ಈಗ ಬದನೆಕಾಯಿನೂ ಸೇರಿಸ್ಕೊಂಬಿಡೋಣ. ಅದಕ್ಕೆ ತೊಳೆದಿಟ್ಕೊಂಡಿರೋ ಬೇಳೆನೂ ಸೇರಿಸ್ಕೊಂಬಿಡೋಣ. ಒಂದು ಸ್ಪೂನು ಚಿಲ್ಲಿ ಪೌಡ್ರು, ಅರ್ಧ ಸ್ಪೂನ್ ಅರಿಶಿನ, ಸಾಂಬಾರು ಪೌಡ್ರು ಒಂದು ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು, ಕರ್ಬೇವಿನ ಸೊಪ್ಪು ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಒಂದು ಎರಡು ವಿಸಿಲ್ ಬರಬೇಕು. ಕುಕ್ಕರ್ ಲಿಡ್ಡು ಹಾಕ್ಬಿಡೋಣ. ಈಗ ಕುಕ್ಕರ್ ತೆಗೆದು ನೋಡೋಣ. ಬೇಳೆ ಬದನೆಕಾಯಿ ಪಪ್ಪು ಈಗ ರೆಡಿಯಾಗಿದೆ. ಈಗ ಟೇಸ್ಟ್ ನೋಡೋಣ. ಬದನೆಕಾಯಿ ಬೇಳೆ ಪಪ್ಪು ತುಪ್ಪ ಒಂದು ಸ್ಪೂನು, ಉಪ್ಪಿನಕಾಯಿ, ತುಂಬ ಬಿಸಿ ಇದೆ. ಸ್ವಲ್ಪ ಉಪ್ಪಿನಕಾಯಿ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಈ ಥರ ಮಾಡಿ ತಿನ್ನಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ ನೋಡಿದ್ದಕ್ಕೆ ಧನ್ಯವಾದಗಳು.